Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರ. ನಮ್ಮ ಮನೇಲಿ ಇವಾಗ ವಾರ ಮಾಡಿದ್ದೀನಿ. ಸಿಂಪಲ್ ವಾರ ಪೂಜೆ ಎಲ್ಲ ಮಾಡಿದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇತ್ತು, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಸೀರೆ ಹಾಕ್ಕೊಂಡಿದ್ದೀನಿ. ಆಯ್ತು, ತುಂಬ ಹಳೆಯ ಸೀರೆ, ಹಾಗೆ 8-9 ವರ್ಷ ಆಯಿತು ಅಂದ್ಕೊತೀನಿ. ಅಷ್ಟು 9 ವರ್ಷ ಆಯಿತು ಆವಾಗ ತಗೊಂಡಿರೋ ಸೀರೆ ಇದು. ಇನ್ನು ಟಿಫನ್ ಮಾಡಿಲ್ಲ, ಟಿಫನ್ ಮಾಡಿಕೊಂಡು ಹೋಗೋದು. ಬೇಗ ಆಗೋ ಥರ ಚಪಾತಿಗೆ ಆಗಲಿ, ಇಲ್ಲ ರೈಸಿಗೆ ರಸಮ್ ಆ ಥರ ಯಾವುದಕ್ಕಾದ್ರೂ ಮಾಡ್ಕೊಬೇಕಂದ್ರೆ ಪಲ್ಯ ಈಸಿಯಾಗಿ ಮಾಡಿದ್ದೀನಿ ಇವತ್ತು. ಮೂಲಂಗಿನೂ ಮತ್ತು ಕ್ಯಾರೆಟ್ ಹಾಕಿ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ ರೆಸಿಪಿ. ಯಾರಾದರೂ ಟ್ರೈ ಮಾಡೋರಿದ್ದರೆ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿದೆ. ಬೇಗನೂ ಆಗುತ್ತೆ. ಒಂದು 10 ನಿಮಿಷಕ್ಕೆಲ್ಲ ನಾವು ಕ್ಯಾರೆಟು ಮೂಲಂಗಿ ತುರಿದಿಟ್ಕೊಂಡ್ಬಿಟ್ರೆ ಒಂದು 10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ಪಲ್ಯ. ಯಾರಾದರೂ ಟ್ರೈ ಮಾಡೋರಿದ್ದರೆ ಒಂದು ಸಲ ಟ್ರೈ ಮಾಡಿ. ಇವತ್ತು ನೋಡಿ ಸಿಂಪಲಾಗಿ ಮಾಡಿದ್ದೀನಿ ಪೂಜೆ, ಇನ್ನೇನು ಗ್ರ್ಯಾಂಡಾಗಿ ಮಾಡಿಲ್ಲ. ಇನ್ನು ಶುಕ್ರವಾರ ಮಾಡಬೇಕಂತ ಅಂದ್ಕೊಂಡು ಸಿಂಪಲಾಗಿ ಮಾಡಿದ್ದೀನಿ. ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ನಮ್ಮ ಊರಿಗೆ ಹೋಗಿದ್ದಾಗ ಶನಿದೇವ್ರ ದೇವಸ್ಥಾನದಲ್ಲಿ ಕುಂಕುಮ ತಗೊಬಂದಿದ್ದೆ. ನಾವು ವಾರ ಪೂಜೆ ಮಾಡಿದಾಗ ಅಷ್ಟೇ ಅದನ್ನು ಇಟ್ಕೊಳ್ಳೋದು, ಬೇರೆ ಟೈಮಲ್ಲೆಲ್ಲ ಇಟ್ಕೊಳ್ಳಲ್ಲ. ಶನಿದೇವ್ರ ದೇವಸ್ಥಾನದ್ದು ಅಂತ ಸ್ವಲ್ಪ ಭಯ, ಅದಕ್ಕೋಸ್ಕರ. ಇನ್ನು ಚಿಕನ್ ಮಟನ್ ತಿಂದಿದ್ದಾಗೆಲ್ಲ ನಾವು ಕುಂಕುಮ ಮುಟ್ಕೊಳ್ಳೋದೇ ಇಲ್ಲ, ದೇವ್ರ ಮನೇಲೇ ಇರುತ್ತೆ. ಈಗ ಮಕ್ಕಳಿಗೂ ಬೊಟ್ಟಿಕ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದ್ದೀನಿ, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರ್ತೀನಿ ಬಾ. ಆ ಮಕ್ಕಳು ಸಿಂಪಲಾಗಿ ರೆಡಿಯಾಗಿ ಕಾಣಿಸಲ್ಲ, ಕಾಣಿಸಲ್ಲ, ಎತ್ತಬೇಕಂತ. ಹ್ಞೂ ಬಾಯ್. ಹ್ಞೂ ಆಯ್ತು ಇಡು, ಇಲ್ಲಿ ಬಾ. ಅದನ್ನು ಎಷ್ಟು ಸಲ ನಾನು ಹೇಳಬೇಕು? ಹಾಂ, ಹಾಯ್ ಬಾಯ್. ಹಾಯ್. ಹೋಗ್ಬೇಕು ಇವಾಗ. ಇನ್ನೇನು ಇನ್ನೊಂದು ವಾರ ಇದೆ, ಸ್ಕೂಲಿಗೆ ಕಳಿಸ್ಬೇಕು ನಿಮಗಂತೂ. ನನಗಂತೂ ಊಟ ತಿಂತೀನಿ ನಾನು. ಈ ಥರ ಇದೆ ನೋಡಿ. ಇವಾಗ ಟಿಫನ್ ಮಾಡಿಕೊಂಡು ಬೇಗ ಬೇಗ ಹೋಗಬೇಕು.
ನನಗೆ ನೀನು ಕೊಟ್ಟಿದ್ಯಾ?
ತಿನ್ನು, ಆಯಿತು. ಇವತ್ತು ನಮ್ಮ ಮನೆ ಹತ್ರನೇ ದಾಸವಾಳ ಹೂವು ಬಿಟ್ಟಿತ್ತು. ಆ ಗಿಡದಲ್ಲಿ ಚೆನ್ನಾಗಿ ಬಿಡ್ತಾ ಇರುತ್ತೆ. ಇನ್ನು ಇದು ವೈಟ್ ಕಲರ್ ದಾಸವಾಳ ಅಂತೂ ಒಂದು ದಿನಕ್ಕೆ 3-4 ಅಂತೂ ಬಿಡ್ತಾನೆ ಇರುತ್ತೆ, ಚೆನ್ನಾಗಿ ಬರುತ್ತೆ. ಗಿಡ ನೋಡಿದ್ರೆ ಅದು ಚಿಕ್ಕದಿದೆ, ಬಟ್ ಹೂವು ಮಾತ್ರ ಚೆನ್ನಾಗಿ ಬಿಡುತ್ತೆ. ಆದರೂ ನಾನು ಬಿಡಿ ಹೂವು ತೊಗೊಬಂದಿದ್ದೆ, ಸಾಮಂತಿಗೆ ರೋಸ್ ಎಲ್ಲ ತೊಗೊಬಂದಿದ್ದೆ. ಆದರೂ ದಾಸವಾಳ ಗಿಡ ಎಲ್ಲ, ದಾಸವಾಳ ಗಿಡದಲ್ಲಿ ಹೂವು ಬಿಟ್ಟಿತ್ತು, ಅದನ್ನು ಹಾಕಿದ್ದೀನಿ.
ಇವತ್ತು ಕ್ವಿಕ್ಕಾಗಿ ಆಗೋ ಥರ ಮೂಲಂಗಿನೂ ಮತ್ತು ಕ್ಯಾರೆಟ್ ತುರ್ಕೊಂಡು ಯಾವ ಥರ ಪಲ್ಯ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಸಿ ರೆಸಿಪಿ ಇದು. ಯಾರನಾರ ಬೇಗ ಮಾಡ್ಕೊಬೇಕು ಅಂತ ಅನ್ನೋರಿದ್ದರೆ ಈಸಿಯಾಗಿ ಮಾಡ್ಕೊಬೋದು. ಈಗ ನಾನೊಂದು 3 ಕ್ಯಾರೆಟು ಮತ್ತು ಒಂದೆರಡು ಮೂಲಂಗಿ ಹಾಕ್ಕೊಂಡು ತುರಿದು ಇಟ್ಕೊಂಡಿದ್ದೀನಿ. ಎರಡು ಒಂದೇ ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. 2 ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಒಂದು 4 ಮೆಣಸಿನ್ಕಾಯಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ತೆಂಗಿನ ತುರಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟವ್ ಹಚ್ಚಿ ಮತ್ತು ಒಂದು ಬಾಣಲಿ ಇಟ್ಕೊಳ್ಳೋದು. ಬಿಸಿ ಆದಮೇಲೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಹುರ್ಕೊಂಡು, ಈಗ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಹುರಿಯೋದು. ಅದನ್ನು ಸ್ವಲ್ಪ ಹುರಿದಿದ್ದಾದಮೇಲೆ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡು, ನಾವೇನು ತುರಿದಿಟ್ಕೊಂಡಿದ್ವಿ ಕ್ಯಾರೆಟು ಮೂಲಂಗಿ ಅದನ್ನು ಹಾಕ್ಕೊಬೇಕು. ಇದಕ್ಕೆ ಬೀಟ್ರೋಟ್ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಾನೇನು ಹಾಕ್ಕೊಂಡು ಇವೆರಡೇ ಮಾತ್ರ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಹಾಕ್ಕೊಬೇಕು ಜಾಸ್ತಿ, ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿ ಹಾಕ್ಕೊಬೇಕು, ಚೆನ್ನಾಗಿರುತ್ತೆ. ಅಷ್ಟೇ ಟೇಸ್ಟಾಗಿ ಕೂಡ ಇರುತ್ತೆ ಇದು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಒಂದು ಸಲ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡಿ, ಫುಲ್ ವಿಡಿಯೋ ನೋಡಿ. ಇವಾಗ ಹುರಿತಾ ಇದ್ದೀನಿ. ಇದರಲ್ಲಿ ಮೂಲಂಗಿ ಮಿಕ್ಸ್ ಮಾಡಿರೋದಕ್ಕೇ ನೀರೆಲ್ಲ ಬಿಟ್ಕೊಂಡಿರುತ್ತೆ. ನೀರೇನು ಹಾಕೋ ಅವಶ್ಯಕತೆ ಇರಲ್ಲ ಅದಕ್ಕೆ, ಅದೇ ನೀರಲ್ಲೇ ಬೇಯ್ಕೊಂಬಿಟ್ಟಿರುತ್ತೆ ಚೆನ್ನಾಗಿ. ಈಗ ಅದೆಲ್ಲ ಸ್ವಲ್ಪ ಬೆಂದಾದಮೇಲೆ ನಾವು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ವಲ್ಲ ಅದು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋದು ಅಷ್ಟೇ, ಇನ್ನೇನಿಲ್ಲ ಇದಕ್ಕೆ. ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅಚ್ಚ ಖಾರದ ಪುಡಿ, ಸಾಂಬಾರು ಪೌಡ್ರ್ ಆ ಥರ ಏನು ಹಾಕೋಂಗಿರಲ್ಲ, ಬೇಗ ಆಗಿಬಿಡುತ್ತೆ ಚಪಾತಿ ಮಾಡ್ಕೊಂಬಿಟ್ರಂತೂ. ಆ ಸೈಡಿಗೆ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡಾಗ ಸೈಡಿಗೆ ಪಲ್ಯ ಇರಲ್ಲ ಅಂದಾಗ ಇದನ್ನು ಬೇಗ ಮಾಡ್ಕೊಂಬಿಡ್ಬೋದು. ಇವಾಗ ಆಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಕ್ಯಾರೆಟ್ ಅಲ್ವಾ, ಹಂಗಾಗಿ ಅದ್ರ ಮೂಲಂಗಿ ಹಾಕಿರೋದು ಗೊತ್ತೇ ಆಗಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮೂಲಂಗಿ ಎಲ್ಲ ತಿನ್ನೋರು ಇರಲ್ಲ ಒಬ್ಬೊಬ್ಬರು, ಅವ್ರಿಗೆ ಈ ಥರ ತುರಿದ್ಬಿಟ್ಟು ಪಲ್ಯದೊಳಗೆ ಮಿಕ್ಸ್ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಇವಾಗ ಹಂಗೆ ಈ ಕಡೆ ಚಪಾತಿನೂ ಮಾಡ್ತಾಯಿದ್ದೀನಿ. ಆ ಚಪಾತಿ ಮಾಡಿಕೊಂಡು ಚಪಾತಿಗೆ ದೋಸೆಗೆ ಅಷ್ಟೊಂದೇನು ಕಾಂಬಿನೇಷನ್ ಇರಲ್ಲ, ಆ ಚಪಾತಿಗೇ ಚೆನ್ನಾಗಿರುತ್ತೆ ಇದು. ನಾನು ಯಾವಾಗ ಚಪಾತಿ ಮಾಡಿದ್ರು ಇದು ಯಾವಾಗಾದರೂ ಮಾಡ್ತಾನೆ ಇರ್ತೀನಿ. ಈಗ ನೋಡಿ ಚಪಾತಿ ಎಲ್ಲ ಆಯಿತು. ಇವಾಗ ಗೆಣಸು ತಗೊಬಂದಿದ್ದೆ ನಾನು, ಸಿಹಿ ಗೆಣಸು ಇರುತ್ತಲ್ಲ ಸ್ವೀಟ್ದು, ಅದು ತಗೊಬಂದಿದ್ದೆ, ಅದು ಬೇಯಿಸಿದ್ದೆ.
ಇವಾಗ ಚಪಾತಿ ಕೂಡ ಆಯಿತು, ರೆಡಿ ಆಯಿತು. ಇವಾಗ ಪಲ್ಯ ಹಾಕ್ಕೊಂಡು ಒಂದೆರಡು ಸೌತೆಕಾಯಿ, ಕ್ಯಾರೆಟು ಮತ್ತು ಗೆಣಸು ತೊಗೊಬಂದು ಬೇಯಿಸಿದ್ನಲ್ಲ ಅದನ್ನು ಹಾಕ್ಕೊಂಡು ಟಿಫನ್ ಮಾಡೋದಷ್ಟೇ. ಬೇಗ ಆಗಿಬಿಡುತ್ತೆ ಕ್ವಿಕ್ಕಾಗಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.